ಅಷ್ಟೇ ಇವರು ಸೆಂಟ್ರಲ್ ಗೌರ್ಮೆಂಟ್ ಒಳಗೆ ಜಾಬ್ ಮಾಡ್ತಾರೆ, ಜಾಬ್ ಹೋಲ್ಡರ್ ಅದಾರ, ಸಣ್ಣ ವಯಸ್ಸಿನಾಗ ಜಾಬ್ ಹಿಡಿದಾರು. ಅವಸರ ಅವಸರ ಹಿಂಗೆ ರಾತ್ರಿ ಬಂದ ಮುಂಜಾನೆ ಎಕ್ಸಾಮ್ ಆಗ್ಯಾರ, ಸಾಯಂಕಾಲ ಬಂದ ಮತ್ತೆ ಸಂಜೆ ಒಂದ್ 2 ತಾಸು ಟೈಮ್.
ಹಾಂ, ಬಾಯ್ ಪಿ, ಬಾಯ್. ಸ್ನೇಹಿತರೆ, ಇವನ್ನೆಲ್ಲ ಈಗ ಹಾಕಿಟ್ಕೊಳತ್ತೇನ್ರಿ, ಮತ್ತು ಬೆಳಗ್ಗೆ ಇದೊಂದು ಕೆಲಸ ಹಾಕೋಣ ನಂಗೆ ನೋ ಅಂತಂದ್ರಿ.
ಪಾಪ ಬೈದನ.
ಹಾಂ, ಪಾಪ ಬೈದ್ ನಾನು.
ಮಾತಿಂತಡಿ ಪಾಪ ಕೊಡ್ತೀನಿ ಅಂತಂದ್ರು.
ಇವ ಇವ್ರ ಪಾಪನ ವಿಚಾರಿಸ್ಕೊತಾನ, ಯಾಕೋ ಪಾಪ ನೀ ಹೆಂಗದಿ ಹಂಗದಿ. ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಬರ್ರಿ ಸ್ನೇಹಿತರೆ, ಇವತ್ತು ನಾನು ಸಂಜೆಯಿಂದ ವ್ಲಾಗ್ ಚಾಲು ಮಾಡಾಕತ್ತೀನಿ. ಇವತ್ತಿನ ದಿನ ಏನೇನೆಲ್ಲ ಆಗುತ್ತೆ, ಏನೆಲ್ಲ ಸ್ಪೆಷಲ್ ಐತಿ ವ್ಲಾಗ್ನಾಗೆಲ್ಲ ನಿಮಗೆಲ್ಲ ಗೊತ್ತಿರುತ್ತಾ, ಪೂರ್ತಿಯಾಗಿ ನೋಡಿರಿ ವಿಡಿಯೋ. ಟೈಟಲು ತಮ್ಮನೆಲ್ಲ ನೋಡಿ ಗೊತ್ತಾಗಿರತೈತಿ. ಆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಆಮೇಲೆ ಕಮೆಂಟ್ ಮಾಡಿರಿ. ನಮ್ಮ ತನು ಬಂದು ಟಾಟಾ ಬಾಯ್ ಬಾಯ್ ನಮಸ್ಕಾರ ಅಂತ ಹೇಳಾಕತ್ತೇನೆ. ನಾನು ವ್ಲಾಗ್ ಸ್ಟಾರ್ಟ್ ಮಾಡೀನಿ ಈವ್ನಿಂಗಿಂದ, ಇವನು ಎಂಡ್ ಮಾಡಾಕತ್ತೇನೆ ನೋಡಿರಿ. ಯಾಕಂದ್ರೆ ಬೆಳಿಗ್ಗೆ ಟೈಮ್ ಆಗ್ಬಿಡ್ತ್ರಿ, ನಂಗೆ 11 ಗಂಟೆ ಮೇಲೆ ಪೂಜೆ ಮಾಡೋಕೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಮಾಡಲಿಲ್ಲ. ಸಂಜೆ ಮಾಡಿದ್ರೆ ಆಯಿತು, ಮತ್ತು ಚಲೋ ಟೈಮ್ ಇರುತ್ತೆ ಅಂತೇಳಿ ಈಗ ಮಾಡ್ತೀರಿ ಪೂಜೆನ. ಮಾಡಿ ಆಮ್ಲೆಟ್ ಮಾಡಿಕೊಡು ಅಂದ್ರೆ ಆಮ್ಲೆಟಿಗೆ ತತ್ತಿ ಎರಡು ಐತ್ರಿ. ಹಾಗಾಗಿ ಹೋಗಿ ಅಂಗಡಿಗೆ ಹೋಗಿ ಸ್ವಲ್ಪ ಹಾಲು ಬೇಕಾಯಿತು, ಚಹಾ ಮಾಡ್ಕೋಬೇಕು ಅನ್ನಿಸ್ತು ಯಾಕೋ. ಹಾಲು ಪ್ಯಾಕೆಟ್ ತೊಗೊಂಡು ಇನ್ನೊಂದು 4 ಮೊಟ್ಟೆ ತೊಗೊಂಬಂದ್ರಿ. ಈಗ ಮಾಡ್ತೇನೆ ರೀ. ಮಾಡಿ ಏನದು ಸಂಜೆ ಸ್ನ್ಯಾಕ್ಸ್ ಟೈಮ್. ಮನೆ ಫ್ರೆಶ್ ಅಪ್ ಹಾಕೋನ್ರಿ. ತನು ಇಲ್ಲಿ ನಿಂತಾನ. ಯಾಕೂ ಸರ್? ಹಾಂ ಹಾಂ, ಇದು ಎಲೆ ಈ ಥರ ಅಲ್ರಿ, ನಿನ್ನ ಹಾಕೋದೈತಿ. ನಂಗೆ ಈ ಕಡೆ ಬರೋವಲ್ಲೇ ಬೇರೆ ಕೆಲಸ ಆಗ್ಬಿಟ್ಟಿರ್ತೀನಿ. ಅದನ್ನು ಇದು ಹಿಂಗೆ ಈ ಥರ ಡೆಕೋರೇಷನ್ ಮಾಡ್ಬೇಕು ರೀ, ತೋರಣ ಹಾಕ್ತಾರಗತೆ. ಮತ್ತು ಇದಕ್ಕೊಂದು ಕರ್ಟನ್ ಭಾಳ ಜನ ಹಾಕ್ತಾರೆ, ಹಾಕ್ತೀನಿ ರೀ. ನನಗೂ ಅದು ಭಾಳ ಒಂಥರ ಏನೋ ಭಯ ಅನ್ಸಾಕತೈತಿ, ಹೆದ್ರಿಕೆ ಹೆದ್ರಿಕೆ ಅನ್ಸಾಕತೈತಿ.
ಎಲ್ಲಿ ಕಾಟನ್ ಹಾಕ್ತಿ ಮಮ್ಮಿ?
ಇಲ್ಲಿ ದೇವ್ರ ಜಗಲಿಗೆ ಹಾಕಕ್ಕೆ ಸಪೋರ್ಟ್ಗೆ ಏನೂ ಇಲ್ಲ ರೀ. ನೋಡ್ಬೇಕು ಅದನ್ನ ಹೆಂಗಾರ ಮಾಡಿ ಹಾಕಿಸ್ಬೇಕು. ಹೇಳೀನಿ ರೀ ಯಜಮಾನ್ರಿಗೆ, ಹಾಂ ಹಾಕನಂತ ಹೇಳ್ಯಾರಿ. ಅದೊಂದು ತರಿಸಿ ಇದೊಂದು ಕರ್ಟನ್ ಒಂದು ಹಾಕ್ತೇನೆ ರೀ. ನೀವು ಹೇಳಿದ್ದು ಆಲ್ಮೋಸ್ಟ್ ಎಲ್ಲ ಮಾಡ್ಕೊಂಬಂದೀನಿ ರೀ ನಮ್ಮ ಮನೆಗೆ. ಈ ಕರ್ಟನ್ ಒಂದು ಓದೈತ್ರಿ ದೇವ್ರ ಜಗಲಿಗೊಂದು, ಅದನ್ನು ಮಾಡಿದ್ರೆ ಮ್ಯಾಟ್ ಅದೆಲ್ಲ ಹಾಕ್ಸೀನಿ ರೀ, ಗ್ರೀನ್ ಕಲರ್ ಹಾಕ್ಸೀನಿ. ಬಟ್ ಅದು ನೀರು ಅದನ್ನ ಹಿಡಿಯವಲ್ದು ರೀ, ಹಂಗೆ ಬರುತ್ತೆ ಕಾಲಾಗೆಲ್ಲ ನೀರು ಹಂಗೆ ಉಳಿತಾವು, ನೀರು ಅಬ್ಸರ್ವ್ ಮಾಡೋಲ್ದು ಅದು. ಹಾಗಾಗಿ ಅದನ್ನ ತೆಗೆದು ಇನ್ನು ಫಸ್ಟಿಗೆ ಇತ್ತಲ್ರಿ ಅದು ದಪ್ಪಂದು, ಅದನ್ನ ಹಾಕೀನಿ ಎಂಟ್ರೆನ್ಸಿಗೆ. ಅದನ್ನ ಚೇಂಜ್ ಮಾಡಬೇಕು ನೋಡೋಣ ರೀ. ಸದ್ಯಕ್ಕೆ ಬೇಡ, ಇರತ್ತ ಒಂದೊಂದು ತೊಗೊತೀನಿ. ಈಗ ಆಲ್ಮೋಸ್ಟ್ ಎಲ್ಲ ತೊಗೊಂಡೀನಿ. ಆ ಟವಲಲ್ಲಿ ಮಡ್ಚಾಕ ವಾಪಸ್ ಒರ್ಸ್ಕೊಂಡ ಇವು ಕಟ್ಟಕ್ಕೆ ರೊಟ್ರಿ. ಇಲ್ಲಿ ಇಲ್ಲಿ ಇಡಕ್ಕೆ ಜಾಗ ಐತ್ರಿ ಡಬ್ಬಿ ಮೇಲೆ, ಅದರಲ್ಲಿ ಏನಾದರೂ ಹಿಂಗೆ ಏನೋ ಹಲ್ಲಿ ಅದು ಬರೋ ಚಾನ್ಸ್ ಇರ್ತೈತಿ. ಒಂದೊಂದು ಆಗ್ಯಾವ್ರಿ. ಈಗ ಡೈಲಿ ಅಷ್ಟು ಕ್ಲೀನ್ ಮಾಡಿದ್ರು ಅಡುಗೆ ಮನೆಗೆ ಒಂದಿಲ್ಲ ಒಂದು ಏನಾದರೂ ಉಪ್ಪು ಹಾಕಿಟ್ಟೈತೆ ನೋಡ್ರಿ ಅದಕ್ಕೆ.
ನೋಡಿ ಫ್ರೆಂಡ್ಸ್, ಉಪ್ಪು ಹಾಕ್ತಾರೆ. ನೋಡಿ ಆಯ್ತಾ?
ಅದಕ್ಕೆ ಇಲ್ಲಿ ಇಟ್ಟೇನ್ರಿ ನೋಡ್ರಿ ಫ್ರೆಂಡ್ಸ್, ಎಣ್ಣೆ ಹಾಕ್ಯಾರ ನೋಡ್ರಿ, ಮಕ್ಕಳು ತೋರಿಸ್ತಾರೆ. ಚಾಕ್ ಇಡ್ಬೇಕ್ರಿ, ಅದಕ್ಕೆ ಬರೀ ತೊಗೊಂಡು ಇಟ್ಟೀನಿ ಇಲ್ಲಿ. ಹಾಲು ಕಾಸಿ ಚಾಕ್ ಇಡ್ತೀನಿ, ಅವ್ರಿಗೆ ಸ್ನ್ಯಾಕ್ಸ್ ಮಾಡ್ಕೊಡ್ತೀನಿ.
ಆಮ್ಲೆಟ್.
ಹ್ಞೂ.
ಆಮ್ಲೆಟ್.
ಆಮ್ಲೆಟಾ?
ಸರಿ ಸ್ನೇಹಿತರೆ, ಚಹಾ ಕುದಿಯಾಕತೈತ್ರಿ. ಅವ್ರಿಗೆ ಏನೋ ಆಮ್ಲೆಟ್ ಕ್ಯಾನ್ಸಲ್ ಮಾಡಿದ್ರಿ. ಚಿಕ್ಕೊಂಡು ಅದಾವ ರೀ, ಎಷ್ಟು ಚಲೋ ಚಿಕ್ಕೊಂಡು ಅದಾವು, ಫ್ರೂಟ್ಸ್ ಭಾಳ ಅದಾವು. ನೀನು ಮಾರ್ಕೆಟ್ನಾಗ ತಂದಿದ್ದು, ಹಾಗಾಗಿ ಹಣ್ಣು ತಿನ್ರಪ್ಪ, ಬ್ಯಾಡ ಆಮ್ಲೆಟ್, ಬೇಕಾದ್ರೆ ನೈಟ್ ಹಾಕೊಡ್ತೀನಿ ಅಂತ ಅಂದೆ. ಹ್ಞೂ ಅಂದಾರಿ. ಹೋಗಂದ ನೀನೇ ತೋರ್ಸು ತಡ್ರಿ, ನಮ್ಮ ತನ್ನ ತೋರಿಸ್ಬೇಕಂತ. ನನ್ನ ತೋರಿಸಿ ತಂಬ ಇಲ್ಲಿ ಅಂತ. ಏನು ತೋರ್ಸ್, ಏನೋ ತೋರಿಸ್ತಾನಂತ ನೋಡ್ರಿ. ಹ್ಞೂ, ಏನು ಕಂದ? ಅಯ್ಯೋ ಅಯ್ಯೋ, ಟಿ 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 ಶಾರ್ಟ್ಸ್ ಎಲ್ಲ ನೋಡಿ ಮಾಡ್ತೈತ್ರಿ ಅದು.
ಫೋನ್ ನೋಡ್ತೀವಲ್ವ ಅದನಿಗೆ? ಅದನಿಗೆ ನೋಡ್ತಲ್ಲ.
ಹ್ಞೂ.
ಆ ಸಣ್ಣ ಕ್ರೀಸ್ತಾನ.
ಹಾಂ.
ಹಿಂಗ್ ಮಾಡ್ತಾನ ನೋಡಿ ಮಾಡ್ತಾನ.
ಹಂಗೆ ನೋಡಿ ಮಾಡ್ತಾನ ನಾವು. ಹಾಂ, ಚಿಕ್ಕೊಂಡು ನೋಡ್ರಿ, ಅಷ್ಟು ಚಿಕ್ಕೊಂಡು ಅದಾವು, ಆಪಲ್ ಅದಾವು, ದಾಳಿಂಬ್ರೆ ಹಣ್ಣು ಅದಾವು ಇನ್ನು. ಅದಕ್ಕೆ ಅವ್ನು ತಿನ್ರಿ ಅಂತ.
ಕೆಪ್ಪು ಬಾಳ.
ಹಾಂ, ಏನಾಗಲ್ಲ, ಅದೇನು ಇದಲ್ಲ, ತಿನ್ನು. ಹಾಗಾಗಿ ಅವ್ನು ತಿನ್ರಿ ಅಂದಿದ್ದಕ್ಕೆ ಸುಮ್ಮನಾಗ್ಯಾರ. ಈಗ ಹಣ್ಣು ತಿನ್ನ ಬಿಚ್ಚಿ ಕೊಡತ್ತಿದ್ದೆ. ಈ ಚಾ ಒಂದು ನೋಡ್ಕೊಂಡು ಹೋದ್ರೆ ಆಯ್ತು ಅಂತ ಬಂದೆ ನೋಡ್ರಿ. ಚಾ ರೆಡಿ ಆತ, ಈಗ ಸೋಸ್ಕೊಂಡ್ಬಿಡ್ತೀನಿ. ಭಾಳ ಚಾ ಪುಡಿ ಯಾವ್ದಾತ್ರ ಭಾಳ ಕುದಿಸ್ಬಾರ್ದು, ಒಂದು 2 ನಿಮಿಷಕ್ಕಿಂತ ಹೆಚ್ಚಿಗೆ ಕುದಿಸ್ಬಾರ್ದು. ಒಬ್ಬೊಬ್ಬರು ಕುದೀಲಿ ಮಂದಗಾಲಿ ಬಾ ಬುಲೆಟ್ ಸೌಂಡು. ಒಬ್ಬೊಬ್ಬರು ಕುದೀಲಿ ಮಂದಗಾಲಿ ಚಾ ಅಂತ ಚಾ ಪುಡಿ ಜಗ್ಗು ಕುದಿಸ್ತಾರೆ. ಕುದಿಸ್ಬಾರ್ದು ಅದನ್ನ. ಆ ಪರಿ ಚಾನ ಟೇಸ್ಟಾಗಿ ಹೋಗ್ಬಿಡ್ತೈತಿ, ಕೆಟ್ಟ ಬಿಡ್ತೈತಿ. ಒಂದು ಎಲ್ಲದಕ್ಕೂ ಒಂದು ಪ್ರೊಸೀಜರ್ ಅಂತ ಇರ್ತಾರೆ, ಆ ಥರ ಮಾಡ್ಬೇಕು ಚಾ ಯಾವುದೋ ಅಡುಗೆ ಆಯ್ತು. ಇದು ನೋಡ್ರಿ, ಸಾಕು, ಇಷ್ಟು ಕುದ್ರೆ ಆಯಿತು. ಚಾ ಮಸ್ತ್ ಟೇಸ್ಟ್ ಇರ್ತೈತಿ. ಅದು ಫ್ರೆಶ್ ಹಾಲೆಲ್ಲ ಮಾಡಿದ್ದು ನಂಗೆ ಭಾಳ ಇಷ್ಟ ರೀ. ಹಾಲು ತಂದ್ಕೊಟ್ಲೆ ಚಾ ಮಾಡ್ಕೊಂಡು ಕುಡಿಯೋದು ನನ್ನ ಖುಷಿ ನನಗೆ. ಹೋಗಂದ ಏನು ಮಾಡ್ತಿ? ಜ್ಯೂಸ್ ಎಲ್ಲೈತಿ?
ಅಲ್ಲ, ಮನ್ನ ಮನತ.
ಹಾಂ, ಮೊನ್ನೆ ಮನು ಜ್ಯೂಸ್ ಮಾಡತ್ತಾನೆ, ಕುಡಿತಾನಂತ ಕೊಡು. ಅವ್ರಿಗೆ ಚಾ ಸ್ವಲ್ಪ ಆರಿಂದ ಕೊಡ್ತೀನಿ ರೀ, ಬಿಸಿ ಬಿಸಿ ಕುಡಿಯಲ್ಲ. ಎಲ್ಲರಿಗೂ ಹಣ್ಣು ತಿನ್ನಲಿ, ನಾ ಕುಡಿತೀನಿ ಮೊದಲಿಗೆ. ನಮ್ಮ ರೇಣುಕಾ ಹೋದಂಗಿಂದ ಭಾಳ ಅಂದ್ರೆ ಭಾಳ ಕಡಿಮೆ ರೀ ನಾ ಚಾ ಮಾಡಿದ್ದು. ನೋಡ್ರಿ, ಮಸ್ತ್ ಚಾ ರೆಡಿ ಆಯ್ತು. ಚಾ ಎಂಜಾಯ್ ಮಾಡೋಣ ಈಗ. ತಾಲಿ ಆತ ಜ್ಯೂಸ್ ನಿಂದು, ಹೋಗು ಬಾ, ತಗೋ. ಇವ್ರಿಗೆ ಹಣ್ಣು ತಾವೊಬ್ರ ತಿನ್ನಂದ್ರೆ ಕಷ್ಟ ಆಗುತ್ತೆ ನೋಡ್ರಿ. ಒಟ್ಟು ಬಿಚ್ಚಿ ಕೊಡ್ಬೇಕೆಲ್ಲ, ಸಿಪ್ಪೆ ತೆಗೆದು ಅಂದ್ರೆ ತಿಂತಾರೆ. ತೋ ತನೋ ಟೀ ಐತೆ ಇಲ್ಲಿ ಕಂದ, ಓಡಾಡ್ಬೇಡ ನೀನು.
ಬೀಜ ಬೇಡ.
ತೆಗ್ದೀನಿ ಬೀಜ ತಕೊಂಡ. ಇವನಾರ ಇರ್ತಾನ್ರಿ, ಇಷ್ಟು ಕಿರಿಕಿರಿ ಐತ್ರಿ ಹುಡುಗ. ನಾ ಕಿರಿಕಿರಿ ಅದ. ನಾನು
ಮತ್ತೆ ಪೊಲೀಸ್ ಸ್ಟೇಷನ್.
ಪೊಲೀಸ್ಗೆ ಕೊಡ್ಬೇಕಂತ ನೋಡ್ರಿ ಅವ್ನು. ಹಾಂ, ಆಯ್ತಾ, ಕೊಡ್ತೀನಿ. ತೋ.
ಹಾಯ್.
ಹಾಯ್ ತೋ, ಹಾಯ್. ತಿನ್ ಬೇಬಿ, ತಿನ್.
ಟಾಟಾ ಬಾಬಾ, ನಮಸ್ಕಾರ. ಟಾಟಾ ಬಾಬಾ, ನಮಸ್ಕಾರ.
ಹಾಂ, ಅದು ಸಿಪ್ಪಿ ತೆಗ್ದು ಸುಮ್ತೀನಿ, ಎಲ್ಲ ತಿನ್ನು. ಎಷ್ಟು ಚಲೋ ಅದ ಗೊತ್ತ್ರಿ ಚಿಕ್ಕೋಣ್ಣು. ನಾನು
ನೀವು ತಿಂದು ನೋಡಿ ಫ್ರೆಂಡ್ಸ್ ಒಮ್ಮೆ.
ಅವರು ತಿಂತಾರ ಆಡ್ರಿ ಫ್ರೆಂಡ್ಸ್, ನೀವ ತಿನ್ನೋದು.
ಮುಚ್ಚಿಕತ್ತಿ.
ನಾ ಟೀ ಕುಡ್ತೀನಿ, ಟೀ ಆಗ್ತೈತಿ.
ತುಂಬ ಐತೆ.
ಹಾಂ, ಇಷ್ಟು ತಿನ್ನು. ನೀರು ಸರಿ. ಸ್ನೇಹಿತರೆ, ಈಗ ನೋಡ್ರಿ, ಆಗಲ್ಲ ಕೇಳಿದ್ರಲ್ರಿ ಆಮ್ಲೆಟ್ ಸಂಜೆ ರಾತ್ರಿ ಮಾಡ್ಕೊಡ್ತೀನಿ ಅಂದಿದ್ದಕ್ಕೆ 8 ಗಂಟೆ ಐತಿ, ಮಾಡಿಕೊಡು ಮಮ್ಮಿ ಅಂದಮ್ಮನು. ಹಾಗಾಗಿ ಮಾಡಾಕತ್ತೀನಿ. ಅಂದ್ರೆ ಏನು ಸುಮ್ಮನೆ ಮೊಟ್ಟೆ ಹೊಡೆದಾಗಿ ಉಪ್ಪು ಖಾರ ಹಾಕೋದೇನು ಅಂತೇಳಿ ತರಕಾರಿ ಇತ್ತು, ತರಕಾರಿ ಹೆಚ್ಚಿ ಇವತ್ತು ತರಕಾರಿ ಆಮ್ಲೆಟ್ ಮಾಡಾಕತ್ತೀನಿ ರೀ. ಮನು ತನು ಇಷ್ಟಪಟ್ಟು ತಿಂತಾರ ಅಂತಂದು ಇದನ್ನು ತುರ್ದೀನಿ ರೀ. ಇದನ್ನು ಹಂಗೆ ಹೆಚ್ಚೀನಿ ಉಳ್ಳಾಗಡ್ಡಿ. ಇದು ಕೊತ್ತಂಬರಿ ಅಲ್ಲೇ ಸ್ವಲ್ಪ ಬಾಡಾಕತೈತಿ, ಚಲೋ ಐತ್ರಿ, ಕೆಟ್ಟಿಲ್ಲ, ಆದ್ರೆ ಬಾಡೈತೆ ಅಷ್ಟು ಅದು. ಈಗ 2 ಮೊಟ್ಟೆ ಆಮ್ಲೆಟ್ ಹಾಕ್ಕೊಡ್ತೀನಿ, ತಿಂತಾರೆ. ಅಡುಗೆಗೆ ಇನ್ನೂ ಏನೇ ರೆಡಿ ಮಾಡಿಲ್ಲ ರೀ, ಅಡುಗೆ ಮಾಡ್ತೀನಿ. ಮುಗಿಸ್ತಾನೆ ನೋಡ್ರಿ ಒಂದು ಲಾಗ್ನ. ಟಾಟಾ ಬಾಯ್ ಬಾಯ್ ನಮಸ್ಕಾರ ಅಂತೇಳಿ. ಸಾಕು, ಸೋಗ್ ಮಾಡ್ಬೇಡ. ಸ್ನೇಹಿತರೆ, ನೋಡ್ರಿ, ರಾತ್ರಿ ಅಡುಗೆಗೆ ನಾನು ಏನು ಮಾಡೀನಿ ಅಂದ್ರೆ, ಒಂದು ಸರಿ ತಂದಿದ್ರು, ಒಮ್ಮೆ ಮಾಡಿದ್ದೆ, ಇನ್ನು ಅರ್ಧ ಅಕ್ಕಿ ಉಳ್ದಿತ್ತು ರೀ. ಸಣ್ಣ ಅಕ್ಕಿ ಅಂತಾರಲ್ರಿ, ನಾವು ನುಚ್ಚಕ್ಕಿ ಅಂತೀವಿ ನಮ್ಮ ಆಡಭಾಷೆದೊಳಗೆ. ನುಚ್ಚಕ್ಕಿ ಅನ್ನ ರೀ, ನುಚ್ಚಕ್ಕಿ ಅನ್ನ ಮಾಡೀನಿ. ಮಧ್ಯಾಹ್ನದ್ದು ಎಣ್ಗಾಯಿ ಪಲ್ಯ ಅನ್ನ ಐತ್ರಿ ಇನ್ನು. ಹಾಗಾಗಿ ನುಚ್ಚಕ್ಕಿ ಸ್ವಲ್ಪ ಡಿಫ್ರೆಂಟಾಗಿ ಕೊಡೋಣ, ಅದನ್ನ ಉಣ್ಣಕ್ಕೆ ಮಕ್ಳು ಇಷ್ಟಪಡಲ್ಲ ಅಂತೇಳಿ ನುಚ್ಚಕ್ಕಿ ಅನ್ನ ಮಾಡೀನಿ. ಅದಕ್ಕೆ ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಕತ್ತೀನಿ ಅದ್ರ ಜೊತೆಗೆ. ಕಿಚಡಿ ಬೇಡಪ್ಪ, ಟಿಫನಿಗೆ ಮಾಡ್ತೀನಿ ಹಿಂಗೆ ನಾಳೆ. ಕಿಚಡಿ ಮಾಡೋ ಪ್ಲ್ಯಾನ್ ಇತ್ತು ರೀ, ಕ್ಯಾನ್ಸಲ್ ಮಾಡಿದೆ ನಾನು ಅದನ್ನು. ಈಗ ನೋಡಿರಿ, ಶೇಂಗಾಕಾಯಿ ಫ್ರೈ ಮಾಡತ್ತೀನಿ. ಭಾಳ ರುಚಿ ಆಗುತ್ತೆ ನುಚ್ಚಕ್ಕಿ ಅಡುಗೆ. ಅದಾತು ನಮಗೆ ಭಾಳ ಇಷ್ಟ ಆಗತ್ತೆ, ಎಲ್ರಿಗೆ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಸ್ನೇಹಿತರೆ, ಇದಕ್ಕೆ ನೋಡ್ರಿ, ಈಗ ಎಲ್ಲ ಮಾಡಿದೆ, ಏನಿಲ್ಲ. ಅದಕ್ಕೆ ಲಾಸ್ಟಿಗೆ ಸ್ವಲ್ಪ ಸಕ್ಕರೆ ಪುಡಿ ಹಾಕೋದ್ರಿಂದ ಟೇಸ್ಟ್ ಮಸ್ತ್ ಬರ್ತೈತಿ. ಮಾಮೂಲಿ ಹುಳಿ ಮಾಡ್ತಿಲ್ರಿ ಎಲ್ಲದಕ್ಕೆ ಹಂಗೆ ಮಾಡೋದು, ಆದ್ರೆ ನಿಂಬೆಹಣ್ಣು ಹಿಂಡ್ಕೊಳೋದು. ನಾನು ಟೊಮೆಟೊ ಹಣ್ಣು ಜಾಸ್ತಿ ಅದಾವ ಕೆಡ್ಸೋಕೆ ಇಷ್ಟ ಇಲ್ಲ ಅಂತೇಳಿ ಒಂದು ಹವು ಸಣ್ಣದಿತ್ತು ರೀ, ಅದನ್ನ ಹೆಚ್ಚು ಹಾಕೀನಿ. ಮತ್ತು ಈಗ ನಿಂಬೆಹಣ್ಣಿನ ರಸ ಈಗ ಹಿಂಡತ್ತೀನಿ ರೀ. ಗ್ಯಾಸ್ ಆಫ್ ಮಾಡೀನಿ. ಈಗ ಸಕ್ಕರೆ ಪುಡಿ ಹಾಕಿ ನಿಂಬೆಹಣ್ಣು ರಸ ಹಾಕಿ ಕೊತ್ತಂಬರಿ ಹಾಕಿದ್ರೆ ಆಯಿತು. ಇದನ್ನು ಇದಕ್ಕೆ ಕಲಿಸ್ಬಿಡ್ತೇನೆ ರೀ ಇದ ಕಡಾಯಿಗೆ. ಈಗ ಇವತ್ತಿನ ಊಟ ಸಿಂಪಲ್ಲಾಗಿ ಇಷ್ಟ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಬದ್ನಿಕಾಯಿ ಎಣ್ಗಾಯಿ ಪಲ್ಯ, ಇಷ್ಟು ಪಲ್ಯ ಐತಿ, ಅನ್ನ ಐತಿ. ಅಂದಾಗ ಸೈಡಿಗೆ ಕೆಂಪಿರ್ವೆ ಆಗ್ಬಿಟ್ಟಿದ್ರಿ. ಹಂಗೆ ಹಿಂಗತ್ತೆ ನೀರಾಗ ಇಟ್ರೆ ಕಡಿಮೆ ಆಕ್ಕವು ಅಂತೇಳಿ ಹೊಕ್ಕವು ಅಂತೇಳಿ ಅಂತಿದ್ರಿ ನಮ್ಮ ಮನ್ಯಾಗೆಲ್ಲ. ಹಂಗೆ ಇಟ್ಟೀನಿ ಕರೇನ ನೋಡ್ರಿ, ಇಲ್ಲಿ ಬಿದ್ದಾವೆ ನೋಡ್ರಿ ಕೆಳಗಡೆ ಎಲ್ಲ ಬುಟ್ಟ್ಯಾಗ. ಇನ್ನೂ ಸ್ವಲ್ಪ ಸ್ವಲ್ಪ ಅದಾವು, ಆದ್ರೆ ಫಾಸ್ಟಾಗಿ ಹೋಗಲ್ಲ, ಸ್ವಲ್ಪ ನಿಧಾನಕ್ಕಿಲ್ಲ ಹೋಕ್ಕವು, ಟೈಮ್ ತೊಗೋತಾವೆ. ಸ್ನೇಹಿತರೆ ನೋಡ್ರಿ, ಲೆಮನ್ ಚಿತ್ರಾನ್ನ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಮಾತ್ರ ಸಖತ್ತಾಗೈತೆ ರೀ. ಅದು ನುಚ್ಚಕ್ಕಿ ಅನ್ನಲ್ಲ, ಡಿಫ್ರೆಂಟ್. ಎದ್ದಾಕಂದ ಊಟ ಮಾಡ್ತೀನಿ. ಇವನು ಅದೊಂದು ಆಮ್ಲೆಟ್ ತಿಂದು ಸಾಕು ನಂಗೆ ಮಕ್ಕೋತೀನಿ ಅಂತ ನಿಂತಾನ್ರಿ. ಟೈಮ್ 10 ಗಂಟೆ ಐತಿ, ಆಮ್ಲೆಟ್ ತಿಂದಾಗ 8 ಗಂಟೆ ಆಯಿತು. ಅದು ಒಂದೇ ಮೊಟ್ಟೆದು ಹಾಕ್ಕೊಟ್ಟಿದ್ದೆ. ಎದ್ದಕಂದಮ್ಮ ಉಣಿಸ್ನೆ ಸಖತ್ತೈತ್ರಿ ಟೇಸ್ಟ್ ಮಾತ್ರ. ನುಚ್ಚಕ್ಕಿ ಅನ್ನೆಲ್ಲ ಒಮ್ಮೆ ಟ್ರೈ ಮಾಡಿರಿ, ಭಾಳ ಮಸ್ತ್ ಬರ್ತೈತೆ ನೋಡ್ರಿ. ಹೌದ್ರಿ ಅಂತೀರಿ.
ಫೋನ್
ಸ್ನೇಹಿತರೆ ನೋಡ್ರಿ, ತನ್ನೊಂದು ಊಟ ಆತು, ಮನೊಂದು ಊಟ ಆತು.
ಏನಕ್ಕಂದ?
ಕೂತಾರ. ಅವ್ರ ಪಪ್ಪ ಬಂದು.
ಏನ?
ನೀ ಯಾಕೆ ಸೈಲೆಂಟ್ ಆಗಿ ಅಂತ.
ನಾನು ಯಾಕೆ ಸೈಲೆಂಟ್ ಆಗಿನ? ಮತ್ ನಾ ಬಂದ್ರೆ ನಾ ಬರುವಾಗ ಊಟ ಮಾಡತ್ತಿದ್ರು, ಫುಲ್ ಬಿಜಿ ಇದ್ರು ಅವ್ರು. ಅದಕ್ಕೆ ನಾನು ಸುಮ್ಮ ಇಬ್ಬರು ಅಣ್ಣ ತಮ್ಮ ಮೊಬೈಲ್ ನೋಡತ್ತಾರ, ಅವ್ರ ಮಮ್ಮಿ ಊಟ ಮಾಡ್ಸಾತ್ತಾರ. ಅದಕ್ಕೆ ನಾನು ಸುಮ್ಮನೆ ಇದ್ದೆ. ನಿನ್ಗೆ ಈಗ ಎತ್ತರ ಆತನ ಫೋನ್ ಬಿಟ್ಟು ಈಗ ಹೊರಗೆ ಬಂದಿನ.
ಎಷ್ಟು ಚಂದ ಕೇಳ್ತಾನ್ರಿ, ವಿಚಾರಿಸ್ತಾನೆ, ಯಾಕೆ ಪಪ್ಪ ಸೈಲೆಂಟ್ ಆಗಿ ಅಂತ ನೋಡ್ರಿ.
ಎಷ್ಟು ಶಾಣೆ ಮಗ ಐತ್ ನೋಡು.
ಅದು ಹಂಗ ತಗೋ.
ಅದೇನಾರ ಇಲ್ಲಿ ಮಾತಾಡಿ ಹೇಳ್ತೀನಿ. ಇಲ್ಲಿ ಎಷ್ಟು ಕಾಳಜಿ ನೋಡ್ರಿ ಅವ್ರ ಪಪ್ಪನ ಮೇಲೆ, ಯಾಕ ಪಪ್ಪ ಸೈಲೆಂಟ್ ಆಗಿ ಅಂತ.
ಯಾಕೆ ನೀವು ಕಲಿಯೋದು ಭಾಳ ಐತಿ ಮತ್ತು ತನ್ಮಯನಿಂದ ಮನ್ವಿತ್ನಿಂದ ಇನ್ನು.
ಹೌದು.
ಅವ್ರು ಭಾಳ ಇಂಥದ್ರಾಗ ಭಾಳ ಹಾರ್ಟ್ ಟಚ್ ಆಗಂಗೆ ಮಾತಾಡ್ತಾರೆ. ಅವ್ರ ಏಜ್ ಮೀರಿ ಬುದ್ಧಿ ಐತಿ ಅವ್ರ ಕಡೆ, ದೊಡ್ಡ ಬುದ್ಧಿ, ದೊಡ್ಡ ಗುಣ. ಅಲ್ಲೇ ಕಂದ ಒಬ್ರು ಸೈಲೆಂಟಾಗಿ ಅದಾರ ಅಂದ್ರೆ ಮನ್ಯಾಗ ಇಟ್ಟಿಟ್ಟು ತಮ್ಮ ಊಟ ಏನೋ ತಮ್ಮ ಆಟ ಏನೋ ಅದ್ರಾಗಿರೋ ಮಕ್ಕಳು ಯಾಕೆ ಪಪ್ಪ ನೀ ಸೈಲೆಂಟಾಗಿ ಅಂತ್ರಿ. ಭಾರಿ ತಂದೆ ಮಗಂದು.
ಅದು ನನ್ನ ಸಣ್ಣ ಮಗ ಭಾಳ ಕಾಳಜಿ ಐತೆ.
ಹ್ಞೂ.
ಅವ್ರ ದೊಡ್ಡ ಮಗ ಅವ್ರ ಮಮ್ಮನ ಭಾಳ ಕಾಳಜಿ ಐತೆ ಅವ್ರ ಮಮ್ಮಿದು.
ಅವನ ಸ್ಕೂಲಿಂದ ಬರತ್ಲೆ ನಾನು ಈಗ ಮಕ ಸ್ವಲ್ಪ ಏನ, ಏ ಮಮ್ಮಿ ಯಾಕೆ ನಿನ್ನ ಮಕ ಹಿಂಗಾಗೈತಿ ಅತ್ತೀನು ಅಂತಂದ್ರಿ ಅವ್ರು.
ಪಾಪ ಬೈದನ.
ಹಾಂ, ಪಪ್ಪ ಬೈದ್ ನಾನು.
ಮಾತಿಂತಡಿ ಪಪ್ಪ ಸ್ವಲ್ಪ ಕೊಡ್ತೀನಿ ಅಂತಂದ್ರೆ ದೊಡ್ಡ.
ಇವ ಇವ್ರ ಪಪ್ಪನ ವಿಚಾರಿಸ್ಕೊತಾನ, ಯಾಕೋ ಪಪ್ಪ ನೀ ಹೆಂಗದಿ ಹಂಗದಿ ಅಂತ. ಅದು ಏನು ತಮ್ಮ ನೋಡೋಣ ಪಪ್ಪ ಏನೇನೋ ತಂದ ನೋಡು. ಇವ್ನು ನೆವ್ನಿ ಹೇಳಿದ್ರಿ ತರಕ, ನೆವ್ನಕ್ಕಿ ಥರ ತಂದಾರ. ಬ್ರೆಡ್ ಬಣಲೆ ಇದ್ದೆ ಅವ್ನಿಗೆ, ನಾಳೆ ಬ್ರೆಡ್ ಆಮ್ಲೆಟ್ರ ಮಾಡೋಣ ಅಂತೇಳಿ. ಸ್ವಲ್ಪ ಕಿರಾಣಿ ಖಾಲಿ ಇದ್ದರೆ ಹೇಳಿದ್ದೆ ರಾಗಿ ಹಿಟ್ಟು ಹಾಕಿಸ್ಬೇಕಂತ. ರಾಗಿ ಹೇಳಿನಿ, ರಾಗಿ ಹಿಟ್ಟು ಹಾಕಿಸಿ ಒಂದು 6-7 ತಿಂಗಳು ಆತ್ರಿ, ಹಾಕ್ಸೇ ಇಲ್ಲ ಹೊಳ್ಳಿ. ಹಾಗಾಗಿ ಇವ್ರಿಗಷ್ಟೇ ಅಲ್ಲ, ಟೋಟಲಿ ಎಲ್ರಿಗೂ ಬೇಕಲ್ಲ ರಾಗಿ ಮುದ್ದೆ, ರಾಗಿ ಗಂಜಿ ಉಣ್ಣವಂತೀವಿ ನಾವು. ರಾಗಿ ದೋಸೆ ಅಂತ ಭಾರಿ, ರಾಗಿ ರೊಟ್ಟಿ.
ಮಾಡೋದೇ ಬಿಟ್ಟಿದ್ವಿ ತನ್ನ ಹೊತ್ತಾಗಿದ್ದ ಭಾಳ ಮಾಡ್ತಿದ್ವಿ ಅದನ್ನ.
ಈ ಹ್ಞೂ ಓಪ.
ನಮ್ಮ ಸಂಕ್ರಾಂತಿ ಹಬ್ಬ ಬಂದಿದ್ದತ್ತೆ.
ಹಾಂ, ಬರುತ್ತೆ.
ಸಂಕ್ರಾಂತಿ ಹಬ್ಬ ಬಂದಿತ್ತಲ್ಲ, ಎಷ್ಟು ಚಂದ ನೋಡಿದ್ರು.
ಹಾಂ
ಮತ್ತೆ ಸಂಕ್ರಾಂತಿ ಹಬ್ಬ ಬಂದಿತ್ತಲ್ಲ.
ಹಾಂ, ಅದಕ್ಕೆ ಹಾಂ ಇದನ್ನ ಹಾಕಿಸ್ತೀನಿ ರೀ, ಹಿಟ್ಟು ಹಾಕ್ಸಿ ಬರಕ್ಕೆ ಕಳಿಸ್ತೀನಿ ನಾಳೆ. ಇವೇನು ಮತ್ತೆ? What is this?
ಅವು ಕಾಳು ಲವಂಗ.
ಅವ
ನಗರಿ ನಿಂದ ನಗು ಬಂದೈತೆ, ಗಂಟಲು ಕರೆ ಆಗತೈತೆ.
ನಂಗೆ ನೆಗಡಿ ಇಲ್ಲ ಬಿಡ್ರಿ, ಅದೇನು ಕೆಮ್ಮು ಏನೋ ವಿಚಿತ್ರ ಕೆಮ್ಮು ಬಂದೈತೆ ನಂಗೆ. ಯಾವತ್ತೂ ಈ ಥರ ಕೆಮ್ಮು ಬಂದಿದ್ದಿಲ್ಲ.
ಅಲರ್ಜಿ ಕೆಮ್ಮ ಅದು.
ಹಾಂ, ಕೆಮ್ಮು ನೋಡ್ರಿ. ಈಗ ಇವರು ಉಣ್ಣಾಕ್ತಾರ, ಇವ್ರದ್ದು ಊಟ ಆತು, ನಂದು ಊಟ ಆತು. ಬಾಂಡೆ ಅದಾರ ಇಷ್ಟು ಬಾಂಡೆ ತಿಕ್ಕಿ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿ ಬರ್ಬೇಕು ನಾನೀಗ. ಇಷ್ಟು ಕೆಲಸ ಐತಿ. ಟೈಮ್ ನೋಡ್ರಿ ಅಲ್ಲಿ ಕರೆಕ್ಟ್ 10:20 ಆಗೈತಿ. ಸ್ನೇಹಿತರೆ, ಇವನ್ನೆಲ್ಲ ಈಗ ಹಾಕಿ ಇಟ್ಕೊಳತ್ತೇನು ರೀ, ಮತ್ತು ಬೆಳಗ್ಗೆ ಇದೊಂದು ಕೆಲಸ ಹಾಕೋ ನನಗೆ, ಇಲ್ಲಾಂದ್ರೆ ಕೈ ಕಾಲಾಗ ಆಗ್ಬಿಡ್ತಾವೆ ಎಲ್ಲ ತಂದಿದ್ದು. ಆಗಿಂದಾಗ ಎತ್ತಿಟ್ಬಿಟ್ರೆ ಅದೊಂದು ಕೆಲಸ ತಪ್ಪತ್ತೆ ನಮಗೆ. ಸರಿ ಕಂದ, ಮಿಕ್ಸ್ ಮಾಡ್ಬಿಡ. ಲವಂಗ ತರ್ಸೀನಿ ರೀ, ಲವಂಗ ಭಾಳ ಖರ್ಚಾಗತ್ತೆ ಈಗ ಎಲ್ಲದಕ್ಕೆ, ಹಂಗಾಗಿ ಕಡಿಮೆ ಇದ್ದು ಲವಂಗ ಒಂದು ತರ್ಸ್ಕೊಂಡೆ. ಇವು ಬೇಕಾಗ್ತಾರೆ ಅಡುಗೆ ಮನೆ, ಭಾಳ ಹೆಲ್ಪ್ ಆಕಾವು. ನೆಕ್ಸ್ಟು ಗೋಡಂಬಿ ಕೊಡಮ್ಮ, ಎಲ್ಲೈತಿ ಕಂದಮ್ಮ? ತೊಗೊಂಬ. ಬಾದಾಮಿ ಇದು, ಗೋಡಂಬಿ ಇವು ಏನೋ ಕಾಳು ಮೆಣಸು ಅಂದರು.
ಕಾಳು ಮೆಣಸು
ಮಮ್ಮಿ ಸಾಕಾ?
ತಡಿ, ಗೋಡಂಬಿ ಸಾಕು. ಸ್ನೇಹಿತರೆ ನೋಡ್ರಿ, ಅಲ್ಲಿ ಅದಕ್ಕೆ ಶುಂಠಿ, ಚಹಾ ಪುಡಿ, ಲವಂಗ ಅದೆಲ್ಲ ಹಾಕಿ ಕುದಿಸೀನಿ ರೀ. ಎಲ್ಲ ಆಗೈತಿ. ಏನು ಗೊತ್ತಾ, ನನ್ನ ತಲೆ ನೋಡ್ರಿ ಎಂಥದೈತಿ. ಲಾಗ್ ಚಾಲೂ ಮಾಡಿನಲ್ಲ, ಬೆಲ್ಲ ಹಾಕಕ್ಕೆ ಮರ್ತು ಬಿಟ್ಟೀನಿ. ಅಲ್ಲೇ ಸೋಸ್ಕೊಳಕತ್ತೈತೆ. ಟೇಸ್ಟ್ ನೋಡೋಣ ಅಂತ ನೆನ್ಸಿ ನೋಡಿದ್ರೆ ಇಸ ಇಸ ಹಂಗಾಗಿತ್ತು. ಹಾಗಾಗಿ ಈಗ ಹಾಕತ್ತೀನಿ ನೋಡ್ರಿ ಬೆಲ್ಲ, ಒಂದಿಷ್ಟು ಬೆಲ್ಲ ಹಾಕಿ. ನನಗೂ ಇದು ಮೊನ್ನೆ ಯಜಮಾನ್ ಮಾಡಿಕೊಟ್ಟ ಗೊತ್ತಾಗಿದ್ರೆ ಇದ್ರ ಟೇಸ್ಟ್ ಹಿಂಗಿರುತ್ತಾ ಅಂತೇಳಿ. ಸುಮ್ಮನೆ ನಾವು ಅದು ಪ್ಯಾಕೆಟ್ ಹಾಲು ತರೋದು, ಹಾಕ್ಕೊಳೋದು, ಕುಡಿಯೋದು, ಚಹಾ ಮಾಡ್ಕೊಂಡು ಮಾಡ್ಕೊಂಡು ನಮ್ಮ ಹೆಲ್ತ್ ನಾವೇ ಹಾಳು ಮಾಡ್ಕೊಂಡು ಹೋಗ್ತೀವಿ. ಚಹಾ ರೆಡಿ ಆಯ್ತು ಸ್ನೇಹಿತರೆ. ಬಿಸಿ ಬಿಸಿ ಅದ ಕುಡ್ದು ಬಿಡ್ತೀವಿ ಸ್ವಲ್ಪ. ಇದು ಪ್ಲಾಸ್ಟಿಕ್ ಇತ್ತಲ್ರಿ, ಚೇಂಜ್ ಮಾಡಿರಿ ತಂತಿತ್ತು ಅದು ಸ್ಟೀಲಿಂದ ಅಂತೇಳಿ. ಇಂಥವು ಎರಡು ಅದಾವ ರೀ, ಅದು ನಾವು ಯೂಸ್ ಮಾಡೋದು ಅದನ್ನ ಏನು ಮಾಡ್ತಿದ್ದೆ ನಾನು. ಈಗ ಮತ್ತೆ ಬಿಟ್ಟಿನ ಅದನ್ನ, ಇದನ್ನ ತಗೊಂಡು ಬರ್ರಿ. ಏನದು ಬ್ಲ್ಯಾಕ್ ಟೀ ಎಂಜಾಯ್ ಮಾಡೋಣ. ಸ್ವಲ್ಪ ಬೆಲ್ಲ ಕಡಿಮೆ ಸ್ನೇಹಿತರೆ. ನಾನು ಬೆಲ್ಲ ತಿನ್ನೋ ಸ್ವೀಟ್ ತಿನ್ನೋದು ಕುಡಿಯೋದು ಕಡಿಮೆ. ಹಂಗೆ ನನ್ಗೆ ಯಾವಾಗಲೂ ಏನೇ ಮಾಡಿದ್ರು ಸ್ವೀಟ್ ಕಡಿಮೆ ಆಗಿರ್ತೈತಿ. ಸುಮಾರು ಸಲ ಹೇಳೀನಿ, ಯಜಮಾನ್ರು ಬೈತಿರ್ತಾರೆ ಅಂತೇಳಿ. ಈಗಿನ ಹಂಗಾಗಿರ್ತದೆ ಭಾಳ ಅಂದ್ರೆ ಭಾಳ ಏನೋ ಕಹಿ ಕಹಿ ಅನ್ಸಾಕತ್ತೈತಿ. ಚಹಾ ಪುಡಿ ಭಾಳ ಕುದ್ದೈತಲ್ರಿ, ಹಾಗಾಗಿ ಒಂಚೂರು ಹೋದ ನಾನು ಮೇಲೆ ಸ್ವಲ್ಪ ಬೆಲ್ಲ ಹಾಕೊಂಡು ನೋಡ್ರಿ. ಮಸ್ತ್ ಐತಿ ಸ್ನೇಹಿತರೆ. ಈಗ ನೋಡ್ರಿ ತನ್ಮಯ ಎದ್ದ. ತನ್ಮಯ್ಗೆ ಏನದು ಫ್ರೆಶ್ ಅಪ್ ಎಲ್ಲ ಮಾಡಿಸ್ಕೊಂಬಂದು ಒಂದು ಲೋಟ ಬಿಸಿನೀರು ಕೊಟ್ಟೆ. ಒಂದು ಅರ್ಧ ಕುಡ್ದಾನ್ರಿ. ಕುಡ್ದು ಜಾಮೂನ್ ನಿನ್ನೆ ಮಾಡಿದ್ದು, ನಿನ್ನೆ ಟೇಸ್ಟ್ ಕಷ್ಟ ಒಂದ ಕೊಟ್ಟಿದ್ರಿ. ಶುಗರ್ ಪಾಕ ಇರ್ದಿಲ್ಲಪ್ಪ, ಇದನ್ನು ಸಕ್ಕರೆ ಪಾಕ ಬೆಳಗ್ಗೆ ತಿನ್ನುವಂತಂದಿದ್ದೆ. ಹೇಳತ್ಲೇ ನೆನಪಾಯ್ತು, ಮಮ್ಮಿ ಜಾಮೂನ್ ಕೊಡು ಅಂತೇಳಿ. ಜಾಮೂನು ಕೊಟ್ಟರೆ ಎರಡು ಜಾಮೂನ್ ಹಾಕಿ ಪೀಸ್ ಪೀಸ್ ಮಾಡಿಕೊಟ್ಟೀನಿ, ತಿನ್ನಾಕತ್ತೆ ನೋಡ್ರಿ. ಕಂದ ಹೆಂಗಾಗ್ಯವು? ಹೆಂಗೈತೆ ಜಾಮೂನು? ಸೂಪರ್ ಆಗ್ಯವು. ಭಾಳ ಇಷ್ಟಪಡ್ತಾರೆ ಇವರು ಜಾಮೂನ್ನ. ಈ ಕೊಡ ತೆಗ್ದೀನಿ ರೀ, ಎತ್ತಿ ಇಡ್ಸೋಕ್ಕಾಗಲ್ದು. ಮೇಲೆ ಒಂದು ಕವರ್ಗೆ ಹಾಕಿ ಇಡ್ಬೇಕು ಇದನ್ನ. ಮೊನ್ನೆ ಇಷ್ಟು ದಿವಸ ಇತ್ತಲ್ರಿ ದೇವ್ರ ಜಗಲಿ ಮೇಲೆ ಅದದು ಕೊಡ, ಲಕ್ಷ್ಮಿ ಕೊಡ ತೆಗೆದಿಡ್ಬೇಕು. ಹ್ಞೂ, ಹಬ್ಬ ಇದ್ದಾಗ. ಹ್ಞೂ, ಆಮೇಲೆ ನಮ್ಮ ಮನ್ಯಾಗ ಸ್ವೀಟ್ ಇಷ್ಟಪಟ್ಟು ತಿನ್ನೋದು ಇದ್ದಿದ್ದು ಅಂದ್ರಿ ಜಾಮೂನ್ ಅಷ್ಟೇ. ಇದು ನೋಡ್ರಿ ಕೂಸು, ದೊಡ್ಡ ಕೂಸು ಈಗ ಈಗಿದ್ದ ನೋಡ್ರಿ. ಈಗ ಇದನ್ನ ಚಾಪಿ ಎಲ್ಲ ಮಡಿಸಿ ಮತ್ತು ಈ ರೂಮ್ ಕ್ಲೀನ್ ಮಾಡಿ ನಾಷ್ಟ ಮಾಡ್ಬೇಕ್ರಿ. ನಾನು ಹಂಗನ್ ಸುಮ್ಬಿಟ್ಟೀನಿ, ಅವ್ರಿಗೆ ಹಾಗೆ ಹಸಿವಾಗಿ ನಾಷ್ಟ ಅನ್ನೋರಿಗೆ ಮಾಡೋದು ಬೇಡ ಅಂತೇಳಿ. ಹೋಗು ಫ್ರೆಶ್ ಅಪ್ ಆಗ್ಬರೋ, ಹೋಗು ಜಾಮೂನ್ ತಿನ್ನು ಅಂತ ಹೋಗು. ಫುಲ್ ಚೊಕ್ಕ ನಿದ್ದೆ ಆಗೈತ್ರಿ. ಇನ್ನು ಫ್ರೆಶ್ ಹಾರಾಡೋದ ಹಾರಾಡೋದೇನು ರಾತ್ರಿ 10, 10:30ವರೆಗೂ.
ಬೇಗ ಬ್ರಷ್ ಮಾಡಿ ಬಾ. ಗಾಳಿ ಇಲ್ರಿ, ಎಷ್ಟು ಶಾಂತಿಯಿಂದ ಉರಿತೇವೆ ದೀಪ ಹೊರಗಂದ್ರೆ ತುಳಸಿ ಕಟ್ಟ್ಯಾಗ. ಗಾಳಿ ಇತ್ತಂದ್ರೆ ಒಂದು ಸೆಕೆಂಡ್ ನಿಲ್ಲಲ್ರಿ. ಗಾಳಿ ಹತ್ತಿ ಬಿಟ್ರೆ ಶಾಂತಿ ಆಗ್ಬಿಡ್ತೈತಿ. ಇವತ್ತು ಗಾಳಿ ಇಲ್ರಿ, ಎಷ್ಟು ಹೊತ್ತಾತು, ಒಂದು 7ಕ್ಕೆ ಹಚ್ಚೀನಿ ರೀ ದೀಪನ. ಬೇಗ ಬ್ರಷ್ ಮಾಡಿ ಬಾ. ನೋಡ್ರಿ, ಪಲಾವ್ ಮಾಡಬೇಕು, ವೆಜಿಟೇಬಲ್ ಪಲಾವು. ತರಕಾರಿ ಇಲ್ಲಿ ಬೀನ್ಸು, ಏನು ಗಜ್ಜರಿ ಹೆಚ್ಚಿಟ್ಟೀನಿ ರೀ. ಈ ಕಡೆ ಟೊಮೆಟೊ ಹಣ್ಣು, ಒಂದು ಕ್ಯಾಪ್ಸಿಕಮ್ಮು, ಉಳ್ಳಾಗಡ್ಡಿ ಕಟ್ ಮಾಡಿಟ್ಟೀನಿ. ಮಸಾಲೆಗೆ ಕೊತ್ತಂಬರಿ ತೊಗೊಂಬಂದು ಹಾಕೀನಿ, ಶುಂಠಿ ಹಾಕೀನಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಬೇಕು ರೀ. ಅದಕ್ಕೂ ಮುಂಚೆ ಪುದೀನ ಸೊಪ್ಪು ತೊಗೊಂಬರಕ್ಕೆ ಬರ್ರಿ. ನಮ್ಮ ಗಿಡದಂದು ಪುದೀನ ಸೊಪ್ಪು ತೊಗೊಂಬರ ನಮ್ಮ ಪಾಟ್ನ್ಯಾಂದು. ಬರ್ರಿ ಬರ್ರಿ ಬಾರ್ಲೇ ಕಂದ. ಕೊತ್ತಂಬರಿ ಸೊಪ್ಪು ಬೀನ್ಸ್ ಇಷ್ಟು ತೊಳೆದಿಟ್ಟಿದ್ರಿ, ಸೊಪ್ಪು ಅರ್ಧ ಇಲ್ಲೇ ಇಟ್ಟೀನಿ, ಅಲ್ಲಿ ಬೇಡ ಪೂರ್ತಿ ಒಣಕೊಲ್ಲೆ ಅಂತೇಳಿ. ಇಲ್ಲಾಂದ್ರೆ ಸಣ್ಣ ಸಣ್ಣ ನೊಣ ಬಂದ್ಬಿಡ್ತಾವ್ರಿ ಇವು ಹಸಿ ಇದ್ದಾಗ ಅಡುಗೆ ಮನೆಗೆ ಇಟ್ರೆ.
ಚಾವಿ ಹೋಗ್ಬಾರ.
ಅದಕ್ಕೆಲ್ಲ ನೀರು ಇಳಿಲ್ಲ ಅಂತ ಸದ್ಯಕ್ಕೆ ಇಲ್ಲೇ ಇಟ್ಟೀನಿ, ಆಮೇಲೆ ತೊಗೊಂಡು ಹೋಗ್ತೀನಿ ಒಳಗೆ. ಇದ್ರಾಗ ಒಂದು ಅರ್ಧ ಒಯ್ದು ಈಗ ಮಿಕ್ಸಿ ಹಾಕಾಕತ್ತೀನಿ ರೀ. ನಮ್ಮದು ಪುದೀನ ಸೊಪ್ಪು ಹರ್ಕೊಂಡು ತೊಳ್ಕೊಂಡು ಹೋಗೋಣ. ಇಲ್ಲೇ ಐತಲ್ಲ ನೋಡಿರಿ ನಮ್ಮ ಪಾಟ್ನಿಂದ ಪುದೀನ ಸೊಪ್ಪು ಸ್ವಲ್ಪ ತೊಗೊಂಬಂದ್ರಿ. ನಂಗೆ ಜೀವ ಮರ ಮರ ಅಂತ ಚಿಗಿಲ್ಲ, ಇನ್ನು ಸ್ವಲ್ಪ ಭಾಳಷ್ಟು ಬೆಳೀಲಿ ಅಂತೇಳಿ ಸ್ವಲ್ಪ ತೊಗೊಂಬಂದೀನಿ. ಇಷ್ಟ ಹಾಕ್ತೀನಿ ರೀ. ಬೆಳ್ಳುಳ್ಳಿ ಒಂದು ಹಾಕೋತೀನಿ. ಆಯ್ತು ರೀ, ಈಗ ಇದನ್ನ ರುಬ್ಬನ ಸ್ವಲ್ಪ ಫಸ್ಟ್ ಹಂಗೆ ತರ್ತರಿಯಾಗಿ ರುಬ್ಬಿ ಆಮೇಲೆ ಸ್ವಲ್ಪ ನೀರು ಹಾಕಿ ರುಬ್ತೀನಿ. ಮಾಡಿಟ್ಟು ಬಟ್ಟೆ ಅದಾವ, ನೀನು ಬಟ್ಟೆ ಒಗಿಬೇಕು ಹೋಗಿ ಇದನ್ನು ಮಾಡಿ ಇಟ್ಟು ಹೋಗ್ಬಿಡ್ತೀನಿ, ಅಂದ್ರೆ ಆರತ್ತು.
ನೋಡಿ ಫ್ರೆಂಡ್, ನಮ್ಮ ಮಮ್ಮಿ ಈಗ ಊಟ ಮಾಡ್ಕೊಂತಲ್ಲ, ಪಪ್ಪಾನು ಊಟ ಮಾಡ್ಕೊಂತಾರ. ಪಲಾವ್ ಉಂಡು ಮತ್ತೆ ರೈಸ್ ಉಣ್ಣಕೊಂತಾನ ಪಪ್ಪ. ಮತ್ತನು ನಾನು ಊಟ ಮಾಡಿದ್ವಿ ಪಲಾವ್ನ. ಯಾವ ಪಲಾವ್ ಇದೆ?
ವೆಜಿಟೇಬಲ್ ಪಲಾವ್.
ವೆಜಿಟೇಬಲ್ ಪಲಾವ್ ಮಾಡ್ಯಾಳ ನಮ್ಮ ಮಮ್ಮಿ.
ನನಗೆ ರಾತ್ರಿ ಚಿತ್ರಾನ್ನ.
ಹಾ.
White rice.
ಚಿತ್ರಾನ್ನ ನಾನು ಮಮ್ಮಿ,
ಹ್ಮ್.
ಹ್ಞೂ
ಚಿತ್ರಾನ್ನ ಹೆಂಗ್ ಮಾಡ್ತಾರ ಅಂತಲ್ಲ, ಅನ್ನ ತಗೊಂಡು ಒಂದು ಉಲೆ ಹಾಕ್ಬಿಟ್ರೆ ಮುಗೀತು, ಮತ್ತೆ ಕಲಿಸಿಬೇಕು.
ಹ್ಞೂ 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 ಅಷ್ಟೇ.
ಅನ್ನ ತಗೊಂಡು ಹುಳಿ ಹಾಕ್ಬಿಟ್ರೆ ಮುಗೀತ.
ಹ್ಞೂ ತನು ಎಲ್ಲಿಗೆ ಬಿಡಾಕ ನನ್ನ ಪಪ್ಪ.
ತನ್ನೇ ಮೇಲೆ ತೋರ್ಸ.
ಎತ್ತನ ಎಲ್ಲಿಗೆ ಹೋಗ್ತೈತೆ?
ಗಾಡಿ ಹಂಗೆ ಹೋಯ್ತಾರಪ್ಪ.
ಯಾವ ಊರಿಗೆ? ಬಾಗಲಕೋಟೆಗೆ. ಬಾಗಲಕೋಟೆದಲ್ಲಿ ಮುಂಬೈಗೆ ಹೋಗ್ತಾನ.
ಸೌಂಡ್ ಮಾಡೋಲ್ಲ ಗಾಡಿ, ಬಸ್ ಸೌಂಡ್ ಮಾಡಲಿಲ್ಲ.
ಸ್ವಲ್ಪ ಹಾಕ ಭಜನಿ. ಹ್ಞೂ ಹಾಂ ಹಾಂ ಸಾಕು ಸಾಕು ಸಾಕು, ಮುಚ್ಚಿಬಿಟ್ಟು ಬಿಡು. ನಮ್ಮ ಮನು ಇವತ್ತು ಸ್ಪೆಷಲ್ ರೀ.
ಪಪ್ಪ, ನಿಂಗೂ ಹಾಕ್ಲೇನ?
ಸಾಕ.
ದಿನ ನಾನು ಹಾಕ್ಕೊಡ್ತಿದ್ದೆ ಊಟ, ಇವತ್ತು ನನ್ನ ಮಗ ಹಾಕ್ಕೊಟ್ಟ ನಂಗೆ ಊಟ.
ಪಪ್ಪ, ಫ್ರೆಂಡ್ಸ್, ಇವತ್ತು ನಾಗರಾಜ್ ಮಾಮ ಬರ್ತಾನ.
ಹಾಂ ಹೇಳು.
ಹ್ಮ್.
ಇನ್ನು ಹಿಂಗ ಹಾಕ್ತದೆ.
ಇವತ್ತು ಅವನ ಬಡ್ಸಾಕತ್ತೇನೆ ನಮ್ಮಿಬ್ಬರಿಗೆ ಊಟ. ತೊಂಬಂದು ತೊಂಬಂದು ನಾ ಏನು ಕೇಳ್ತೀನಿ ಅನ್ನೆಲ್ಲ.
ಸಾಕ ಮಮ್ಮಿ?
ಹ್ಞೂ ಸಾಕು, ಮುಚ್ಚಿಟ್ಬಿಡು ಹೋಗ್ಯಪ್ಪ.
ಪಪ್ಪ, ಪಪ್ಪ.
ನೋಡ್ರಿ, ಹೆಣ್ಮಕ್ಳ ಅವಶ್ಯಕತೆನೇ ಇಲ್ಲ.
ನಾವು ಊಟ.
ಒಂದು ಸೈಡ್ ತಿರುವು ಒಂದೇ ಟೈಟ್ ಆಗತ್ತದ.
ಪಪ್ಪ, ನಂಗೆ ಪೂರ್ತಿ ಬುಲಿ ತೋರಿಸ್ಬೇಕು.
ಹ್ಞೂ. ಹ್ಞೂ, ಗುಡ್. ಸ್ನೇಹಿತರೆ, ನೋಡ್ರಿ, ಮಲ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿದೆ, ಸುಸ್ತಾಯ್ತು ಭಾಳ. ಈಗ ನಮ್ಮ ಮನೆಗೆ ಒಬ್ಬರು ಗೆಸ್ಟ್ ಬರೋರು ಅದಾರ ರೀ. ಅಂದ್ರೆ ಯಜಮಾನ್ರ ಕಡೆದವ್ರು ಅವರು. ಅಪರೂಪ ಸ್ವಲ್ಪ ಸ್ವಲ್ಪ ಟಚ್ ಅಂದ್ರೆ ಅವ್ರು ಬರ್ತಾರೆ. ಹಾಗಾಗಿ ಮನು ತನಗೆ ಜಗ್ಗ ಖುಷಿ ಆಗ್ಬಿಡೈತಿ ಇವತ್ತು ಅವ್ರು ಬರಾಕತ್ತಾರ ಅಂದಿದ್ಕೆ. ಮಾಮ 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 ಅಂತಾರೆ. ನನ್ನ ತಮ್ಮ ಆಗ್ತಾನೆ ರೀ ಅವ್ರಿಗೆ ಮಾಮ ಮಾಮ ಅಂತೇಳಿ ಹಿಂಗೆ ಕಾಯಕತ್ತಿದ್ರು ದಾರಿನ. ಈಗ ಬಂದರು, ಬರಾಕತ್ತಾರ, ಕರ್ಕೊಂಬರಕ್ಕೆ ಹೋಗ್ಯಾರ, ಅಂಗಡಿ ಕಡೆ ಅದಾರಂತ. ಜಸ್ಟ್ ಹೇಳ್ತೀನಿ. ಒಟ್ನಲ್ಲಿ ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬರಾಕತ್ತಾರೆ, ಸಿಕ್ಕಾಪಟ್ಟೆ ಖುಷಿ ಐತಿ. ಅವ್ರ ಸಲುವಾಗಿ ಆದಂಗೆ ಆಗ್ತದಲ್ಲ ಊಟ ಅದೆಲ್ಲ. ನೋಡೋಣ, ಊಟ ಟೈಮ್ ಮೀರೈತಿ ಒಂಥರ. ಇಲ್ಲ ಏನೋ ನಾಷ್ಟ ಮಾಡ್ಬೇಕು. ನಾಷ್ಟ ಮಾಡೋದ, ನಾಷ್ಟ ಮಾಡ್ತೀನಿ, ಚಹಾ ಮಾಡ್ತೀನಿ ರೀ. ಕೆಲಸ ಎಲ್ಲ ಆಗೈತಿ, ಏನಿಲ್ಲ. ನನ್ನ ಮಕ್ಕಳು ಖುಷಿ ಅಂತ ಅಷ್ಟು ಖುಷಿ ಆಗ್ಬಿಟ್ಟೈತ್ರಿ. ಮನೆಗೆ ಯಾರು ಬರ್ತಾರ ಅನ್ಕಂದು ಖುಷಿ ಅವ್ರಿಗೆ. ಕುಣ್ಯದ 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 ದಾರಿ ಕಾಯ್ದ ಕಾಯ್ದ ಕಾಯ್ದ.
ಇದೇನು?
ಈಗ ನೋಡ್ರಿ ಸ್ನೇಹಿತರೆ, ಸಂಜೆ ಅಂಗಡಿ ಬಂಕ್ ಮಾಡ್ಯಾರ. ಬಂಕ್ ಮಾಡಿ ಮನೆಗೆ ಶುಂಠಿ ಚಹಾ ಮಾಡಾಕತ್ತಾರ, ಮಸಾಲೆ ಚಹಾ ಮಾಡಾಕತ್ತಾರ.
ಶುಂಠಿ ಯಾರಿಗೋಸ್ಕರ ಮಸಾಲೆ ಚಾ ಮಾಡತ್ತೀವಿ ಅಂದ್ರೆ ಬೆಂಗಳೂರಿಂದ ಮನೆಗೆ ಗೆಸ್ಟ್ ಬಂದಾರ.
ಗೆಸ್ಟ್ ಬಂದಾರಿ, ಅವ್ರಿಗೋಸ್ಕರ ಅಂಗಡಿ ಬಂದ್ ಮಾಡಿ ಶುಂಠಿ ಚಹಾ ಮಾಡಾಕತ್ತಾರ ಯಜಮಾನ್ರು.
ಸ್ವಲ್ಪ ಅಂಗಡಿ ಹತ್ರ ಸಮಸ್ಯೆ ಐತ್ರಿ, ಹಂಗಾಗಿ ಅಂಗಡಿ ಬಂದ್ ಮಾಡಿ ಇವತ್ತು ಹಾಫ್ ಡೇ ಆತ. ಸಾಯಂಕಾಲ ಹೋಗಿದ್ದೆ, ಅಲ್ಲಿ ಸ್ವಲ್ಪ ಬಿಜಿ ಕಾರಣಾಂತರದಿಂದ ಎಲ್ಲ ಮತ್ತೆ ಬೇಡ ಅದು ಮತ್ತೆ ಅವ್ರು ನೋಡ್ತಾರೆ ನೋಡ್ತಾರೆ.
ಈಗ ನೋಡ್ರಿ, ಚಾ ಕಾಯಿ ಇಡಾಕತ್ತಾರ ಯಜಮಾನ್ರು. ಇದು ಇದನ್ನ ಹಾಕ್ತಾರೇನ? ಇಲ್ಲಿ ಎಲ್ಲ ಜಜ್ಜಿ ಇಟ್ಟಾರಿ ಮಸಾಲೆ ಟೀಗೆ. ಇಲ್ಲಿ ಚಾ ಪುಡಿ ಹಾಕಾಕತ್ತಾರ ನೋಡ್ರಿ.
ಸಾಕು, ಎಲ್ಲರೂ ಕುಡಿತಾರೆ.
ಹಾಂ.
ಅಂತ ತನು ಮನು.
ಹಾಂ, ಕುಡಿತಾರ ನೋಡ್ರಿ.
ಶುಂಠಿ ಚಾ ಕುಡ್ಸೋಣ. ನಿನಗೂ ನೆಗಡಿ.
ಓಕೆ.
ಸಾಕು ಬಿಡ, ಅದನ್ನ ಯಾಕೆ ಹಿಡಿದಿ? ಸಾಕು.
ಸೊ
ಚಲ್ತೀನಿ, ಸಾಕು ಬಿಡು ಈಗ.
ಸ್ನೇಹಿತರೆ, ಟೈಮ್ ನೋಡ್ರಿ ಈಗ 8ಕ್ಕೆ 10 ನಿಮಿಷ ಕಡಿಮೆ ಐತೆ ನಮ್ಮ ಮನ್ಯಾಗ. ಈಗ ಯಜಮಾನ್ರು ಇವ್ರಿಗೆ ನಮ್ಮ ತಮ್ಮಾಗ ಬಿಟ್ಟು ಬರಕ್ಕೆ ಹೊಂಟಾರೆ ಊರಿಗೆ, ಬಸ್ ಸ್ಟ್ಯಾಂಡಿಗೆ.
ಚೀಲ ಬಾರಿ ಹಿಡ್ದಿರ್ಲಿ.
ಬೆಂಗ್ಳೂರಿಗೆ ಹೊಂಟ್ರ ಅವ್ರು ಈಗ.
ಇವರು ನಮ್ಗೆ ಅಷ್ಟೇ, ಇವರು ಸೆಂಟ್ರಲ್ ಗೌರ್ಮೆಂಟ್ ಒಳಗೆ ಜಾಬ್ ಮಾಡ್ತಾರೆ, ಜಾಬ್ ಹೋಲ್ಡರ್ ಅದಾರ, ಸಣ್ಣ ವಯಸ್ಸಿನಾಗ ಜಾಬ್ ಹಿಡಿದಾರು, ಭಾಳ ಎಜುಕೇಟೆಡ್ ಪರ್ಸನ್. ನಾಚ್ಕೋಬೇಡ.
ಆಮೇಲೆ ಮನು ತನಗಂತೂ ಖುಷಿ ಇವತ್ತಂತೂ ಹಿಡಿಯೋಕ್ಕಾಗಿಲ್ಲ ನೋಡ್ರಿ ಅವ್ರು.
ಏ ಮನು, ಒಂಜಿ ಮಾತಾಡ.
ಅಷ್ಟು ಖುಷಿ ಆಗ್ಯಾರ ಅವರು, ಅವ್ರ ಮಾಮ ಬಂದಾನ ಅಂತೇಳಿ. ತನು ಹೋಗಿ ಬೆಂಗ್ಳೂರಿಗೆ ಮಾಮ
ಮಾತಾಡ.
ಬರ್ತೀಯ ಬೆಂಗಳೂರಿಗೆ?
ಜೊತೆ? ಹಾಂ, ಅಲ್ಲಿ
ನಾನು ಬರ್ತೀವಂತ.
ಹಾ.
ಯಾವಾಗ ಬರ್ತಾ.
ಯಾವಾಗ ಬರ್ತಾನಂತ.
ಬರ್ರಿ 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 ಒಂದಿನ.
ಹಾಂ.
ಎಷ್ಟೊತ್ತನ ಫುಲ್ ಎಂಜಾಯ್ಮೆಂಟ್ ಮಾಡಿದ್ರು, ಈಗ ಅವ್ರಿಗೆ ಬೇಜಾರಾಗ್ಯದ, ಅದಕ್ಕೆ ಫೋನ್ ಕೊಟ್ಟು ಕುಂದ್ರಸೇನ್ರಿ ಮಾಡೋದು.
3 ತಾಸು ಇರ್ತಾನ ನಾಗರಾಜ್ ಮಾಮ? ಮಮ್ಮಿ 3 ತಾಸು ಇರ್ತಾನಂತ ಅಂತ. ಹ್ಞೂ, ಇರ್ತಾನೆ 3 ತಾಸು ಅಂತ ಹೇಳಿದ್ದೆ.
ನೀನ್ ಆಯ್ತಾ?
ಬಂದೆ.
ಎದಕ್ಕೆ ಬಂದ? KPS exam, KPS ಏನಪ್ಪ ಎಕ್ಸಾಮ್, KPS exam ಇತ್ತಲ್ರಿ, ಇಲ್ಲೇ ಬಿದ್ದಿತ್ತಲ್ಲ.
ಹ್ಞೂ.
ಬಂದಾನು ಅವಸರ ಅವಸರ ನಿನ್ನ ರಾತ್ರಿ ಬಂದಾನು, ಮುಂಜಾನೆ ಎಕ್ಸಾಮ್ ಆಗ್ಯಾನು, ಸಾಯಂಕಾಲ ಬಂದಾನು, ಮತ್ತೆ ಸಂಜೆ ಒಂದ್ 2 ತಾಸು ಟೈಮ್ ಸ್ಪೆಂಡ್ ಮಾಡ್ದ. ಮತ್ತೆ ಈಗ ಬುಕ್ ಮಾಡ್ಯಾನ, ಹೊಂಟಾನ ಬಸ್ ಅದ 8 ಗಂಟೆಗೆ. ಬಾ, ಬಿಟ್ಟು ಬರ್ತೇನೆ, ಹೋಗೋಣ.
ಹ್ಞೂ.
ಈಗ
thanks ಅಪ್ಪಿ. ಅದೇ ಓ ಹಾಂ, thanks. ಹ್ಞೂ.
ಏನ್ ಹಿಂಗ?
ಗ್ರೋ ಆಗ್ಲಿ, ಇದೆ ಜಾಸ್ತಿ ಆಗ್ಲಿ.
ಜರ್ನಿ ಜಾಸ್ತಿ ಆಗ್ಲಿ, ಯೂಟ್ಯೂಬ್ ಜರ್ನಿ.
ಯೂಟ್ಯೂಬ್ ಜರ್ನಿ ಚಲೋ ಆಗ್ಲಿ, ಇನ್ನ ಸಬ್ಸ್ಕ್ರೈಬ್
thanks thanks thanks.
ನನ್ನ ಯಾವಾಗಂತಿ ಎವಿ ಮುಂದೋಗ್ಲಿ, ದೊಡ್ಡ ದೊಡ್ಡ ಜಾಬ್ ಇಡ್ಲಿ.
ಹ್ಞೂ, ಆಯ್ತು.
ಮನೆ ಫೋನ್ ಕೊಡು ಮಗನ.
ಯಾಕಂದ ಕೊಡಲ್, ಪಾಪಾಗ ಬಿಟ್ಟು ಬರ್ತಾನೆ, ಮಾಮನ್ ಬಿಟ್ಟು ಬರ್ತಾನೆ, ಫೋನ್ ಕೊಡು.
ಬಾಯ್.
ಬಾಯ್ ಮಾಡು ಮಾಮಾಗ.
ಹಾಕೋ ಸಿಟ್ಟಾಗವನ.
ಮುಂದಿದ್ರೆ ಅಷ್ಟ ಖುಷಿ. ಹಾಂ, ಬಾಯ್ ಪಿ, ಬಾಯ್. ಹೋದ್ರಿ ಅಪ್ಪಿ ಹೋದ. ಇವ್ನಿಗೆ ಭಾಳ ಬೇಸರ ಆತ್ರಿ, ಇರ್ತಾರಂತ ಅಂದ್ಕೊಂಡಿದ್ರಿ ಇವರು, ಅವ್ನು ಇರ್ತಾನಂತೇಳಿ. ಭಾಳ ಅಂದ್ ಭಾಳ ಖುಷಿಯಾಗಿದ್ರು ಇವ್ರು. ನಮ್ಮ ಮನೆಗೆ ಒಬ್ರು ಯಾರು ಬಂದ್ರೆ ನನ್ಗೆ ಖುಷಿ ಆಕರ್ತಾನ ಅಂತ. ಅದ್ರಾಗ ಆ ಹುಡುಗನಂತೂ ಭಾಳ ಹಚ್ಕೊಂಡಾರ. ಎರಡನೇ ಸಲ ರೀ ಅವ್ನು ಬಂದಿದ್ದು, ಮಾಮ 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 ಅಂತೇಳಿ.